ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ jayasimha musuri ಹಾಗೂ km veeresh ನಮ್ಮ ಚಿತ್ರಲೋಕಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ವೀಕ್ಷಕರೇ, ನಮ್ಮ ಚಿತ್ರಲೋಕಕ್ಕೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಆದಷ್ಟು ನಮ್ಮ ವಿಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ವೀಕ್ಷಕರೇ, ಇವತ್ತಿನ ದಿವಸ ನಾನು ಬಂದು ಒಂದು ನನಗೆ ಗೊತ್ತಿರೋ ಪ್ರಕಾರ ಒಂದು ನಮ್ಮ ಇಡೀ ಒಂದು ಏಷ್ಯಾ ಖಂಡದಲ್ಲೇ, ನಾನು ಅಂದ್ರೆ ನನ್ನ ಒಂದು ಅನುಭವದಲ್ಲಿ ನಾನು ಮಾತಾಡ್ತಾ ಇದ್ದೀನಿ, ಇಡೀ ನಮ್ಮ ಒಂದು ಏಷ್ಯಾ ಖಂಡದಲ್ಲೇ ಚಿತ್ರಮಂದಿರಗಳ ಸಮೂಹ ಅಂದ್ರೆ ಸಿನಿಮಾ ಥಿಯೇಟರ್ಗಳ ಒಂದು ಸಮೂಹ ಏನಿದೆಯಲ್ಲ ಅದು ಒಂದು KG road ಅಂತ ನಾವು ಹಿಂದೆ ಕರೀತಾ ಇದ್ವಿ, ಅಂದ್ರೆ ಕೆಂಪೇಗೌಡ ರಸ್ತೆ. ಈ ರಸ್ತೆನಲ್ಲಿ ಸುಮಾರು ನನಗೆ ತಿಳಿದ ಮಟ್ಟಿಗೆ ಒಂದು 23 ಚಿತ್ರಮಂದಿರಗಳು ಇದ್ವು. ಈ 23 ಚಿತ್ರಮಂದಿರಗಳಲ್ಲಿ ಸುಮಾರು ಒಂದು 10 ಚಿತ್ರಮಂದಿರ ಅಥವಾ 12 ಚಿತ್ರಮಂದಿರಗಳು ಇವತ್ತು ಒಡೆದಾಕ್ಬಿಟ್ಟಿದ್ದಾರೆ. ಸೊ ಎಲ್ಲಾ ಚಿತ್ರಮಂದಿರಗಳ ಬಗ್ಗೆನೂ ನಾನು ಇವತ್ತಿನ ದಿವಸ ಮಾತಾಡಕ್ಕೆ ಅಂತಾನೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ವೀಕ್ಷಕರೇ, ಈ ವ್ಯೂ ನೋಡ್ತಾ ಇದ್ದೀರಲ್ಲ, ಇದು ಒಂದು ಕಾಲದಲ್ಲಿ ನಮ್ಮ ಒಂದು ಅಂದ್ರೆ ಭಾರತೀಯ ಚಿತ್ರಮಂದಿರ ರಂಗದ ಎಲ್ಲಾ ಭಾಷೆಯ ಚಿತ್ರಗಳನ್ನು ಈ ಒಂದು ರಸ್ತೆಗಳಲ್ಲಿ ರಿಲೀಸ್ ಮಾಡ್ತಾ ಇದ್ರು. ಈ ರಸ್ತೆನಲ್ಲಿ ಒಂದು ವಿಶೇಷತೆ ಏನಂದ್ರೆ, ಮೊದಲು 4 ಶೋ ಅಂದ್ರೆ ಬೆಳಗಿನ ಆಟ, ಮಧ್ಯಾಹ್ನದ ಆಟ, ಸಂಜೆಯ ಆಟ, ರಾತ್ರಿಯ ಆಟ, ಅಂದ್ರೆ morning show, matinee, first show, second show. ಈ ಟೈಮಿಂಗ್ಸ್ ಏನಿತ್ತು, ಬೆಳಗ್ಗೆ 10:30, ಮಧ್ಯಾಹ್ನ 2:30, ಸಂಜೆ 6 ಗಂಟೆ, ರಾತ್ರಿ 9ರಿಂದ 9:30ಗೆ ಸೆಕೆಂಡ್ ಶೋ ಅನ್ನೋದು ಒಂದು ಕಾರ್ಯಕ್ರಮಗಳು ಈ ಒಂದು ಕೆಂಪೇಗೌಡ ರಸ್ತೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಚಿತ್ರಮಂದಿರಗಳಲ್ಲೂ ಶೋಸ್ನ ಕೊಡ್ತಾ ಇದ್ರು. ಕ್ರಮೇಣ ಏನಾಯ್ತು, ನಮ್ಮ ಚಿತ್ರಮಂದಿರದ ಮಾಲೀಕರು ಇದೇ ಚಿತ್ರಮಂದಿರಗಳಲ್ಲಿ ಯಾಕೆ ನಾವು 5 ಶೋ ಪ್ರದರ್ಶನ ಕೊಡಬಾರ್ದು ಅಂತ ಹೇಳಿ ಅವರವರಲ್ಲಿ ಒಂದು ತೀರ್ಮಾನ ಮಾಡಿ ಒಬ್ಬೊಬ್ಬರಾಗೆ ಶುರು ಮಾಡ್ಕೊಂಡ್ರು. ಹೇಗೆ ಅಂದ್ರೆ, ಮಾರ್ನಿಂಗ್ ಶೋ 9:30ರಿಂದ 9:45, 12ರಿಂದ 12:30ಗೆ ಮಧ್ಯಾಹ್ನದ ಆಟ, ಮ್ಯಾಟ್ನಿ ಆಟ ಅನ್ನೋದನ್ನ 2:30ರಿಂದ 3 ಗಂಟೆಗೆ, ಸಂಜೆ 6 ಆಸ್ it is, ಮತ್ತೆ second show as it is, ಈ ರೀತಿ 5 ಶೋಗಳನ್ನ ಕೊಡ್ತಾ ಇದ್ರು. ವೀಕ್ಷಕರೇ, ಈ 4 ಶೋ ನಡೀತಾ ಇರ್ಬೇಕಾದ್ರೆ ಚಿತ್ರಮಂದಿರದ ಮಾಲೀಕರೆಲ್ಲ ಯಾಕೆ ನಾವು 5 ಆಟವನ್ನು ಕೊಡಬಾರ್ದು ಅಂತ ಹೇಳಿ ಅವರವರಲ್ಲೇ ಒಂದು ತೀರ್ಮಾನಕ್ಕೆ ಬಂದು 5 ಆಟ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಾರ್ನಿಂಗ್ ಶೋ 9:30ರಿಂದ 9:45 ಒಳಗೆ ಶುರು ಮಾಡ್ತಾ ಇದ್ರು. 12:30ರಿಂದ 1 ಗಂಟೆಗೆ ಮಧ್ಯಾಹ್ನದ ಆಟ ನೂನ್ ಶೋ ಅಂತ ಹೇಳ್ಬಿಟ್ಟು ಅದನ್ನ ಶುರು ಮಾಡಿದ್ರು. ಮ್ಯಾಟ್ನಿನ 4, 4:15ಗೆ ಸ್ಟಾರ್ಟ್ ಮಾಡಿದ್ರು. ಫಸ್ಟ್ ಶೋನ 6:30ರಿಂದ 7 ಗಂಟೆ ಒಳಗೆ ಶುರು ಮಾಡಿದ್ರು. ಮತ್ತೆ second show as it is 9:30ರಿಂದ ಶುರು ಮಾಡಿದ್ರು. ರಾತ್ರಿ 12:30 1 ಗಂಟೆವರೆಗೂ ನಡೀತಾ ಇದ್ದಂತ ಒಂದು ಕಾಲ ಇತ್ತು. ಬಟ್ ಈ ರಸ್ತೆನಲ್ಲಿ ನೋಡೋದಕ್ಕೆ ದಿವಸ ಒಂಥರ ಜಾತ್ರೆ. ನಮಗೆ ಮಾರ್ನಿಂಗ್ ಶೋ ಅಷ್ಟು ಕಲೆಕ್ಷನ್ ಬರ್ತಾ ಇರಲಿಲ್ಲ, ಯಾಕೆಂದ್ರೆ 9, 9:30ಗೆ ಎಲ್ಲ ಅಷ್ಟು ಕಲೆಕ್ಷನ್ಸ್ ಬರ್ತಾ ಇರ್ಲಿಲ್ಲ. ಒಂದು ರೀತಿ ನೋಡೋದಿತ್ತು ಅಂದ್ರೆ ಈ ನೂನ್ ಶೋ ಅನ್ನೋದು ಏನಿತ್ತಲ್ಲ, 12, 12:30 ಶೋ ಎಕ್ಸ್ಟ್ರಾರ್ಡಿನರಿ ಕಲೆಕ್ಷನ್. ಈ ನೂನ್ ಶೋ ಮತ್ತೆ 4 ಗಂಟೆ ಮ್ಯಾಟ್ನಿ ಆಟ, ಮತ್ತೆ ಸಂಜೆ 7 ಗಂಟೆ ಆಟ, ತುಂಬಾ ಎಕ್ಸ್ಟ್ರಾರ್ಡಿನರಿ ಕಲೆಕ್ಷನ್ಸ್ ಬರ್ತಾ ಇತ್ತು. ಈ ರಸ್ತೆ ನೋಡಕ್ಕೆ ಒಂದು ಅದ್ಭುತವಾದ ಜಾತ್ರೆ ಇದ್ದಂಗೆ ಇರ್ತಾ ಇತ್ತು. ಇವತ್ತು ನೋಡಿ ರಸ್ತೆ ಎಲ್ಲ ತುಂಬಾ ಖಾಲಿ ಖಾಲಿಯಾಗಿದೆ. ಆಮೇಲೆ ಕ್ರಮೇಣ ಏನಾಯ್ತು, ಈ ರಾತ್ರಿ ಹೊತ್ತು ರಾಬ್ರೀಸು ಅವು ಇವು ಜಾಸ್ತಿ ಆಯ್ತು ಅಂತ ಹೇಳಿ ಸರ್ಕಾರದವರು ಒಂದು ಆದೇಶ ತಂದ್ರು, ನೀವು 5 ಆಟ ನಡ್ಸಂಗಿಲ್ಲ, ರಾತ್ರಿ 10:30 ಒಳಗಡೆ ಎಲ್ಲಾ ಶೋಸು ಮುಗಿಬೇಕು ಅಂತ ಹೇಳಿ ಅವರು ಒಂದು ಆದೇಶ ತಂದ ಮೇಲೆ ಬಂದಿದ್ದು 4 ಶೋ. ಆ 4 show, morning show, matinee, first show, second show 7ರಿಂದ 11 ಗಂಟೆ ಒಳಗೆ ಮುಗಿಬೇಕು ಅನ್ನೋ ಕಾನೂನು ಯಾವಾಗ ತಂದ್ರು, ಅವಾಗಿಂದ ಶೋ ಟೈಮಿಂಗ್ಸ್ ಡಿಫರೆನ್ಸ್ ಆಗಿ ಒಂದು ರೀತಿ ಕಲೆಕ್ಷನ್ಸ್ ಅಲ್ಲಿ ಕೂಡ ಸ್ವಲ್ಪ ಎಫೆಕ್ಟಿವ್ ಆಗಿ ಜನ ಅದಕ್ಕೆ ಪ್ರಾಕ್ಟೀಸ್ ಆದ ಮೇಲೆ ಅಡ್ಜಸ್ಟ್ ಆಗ್ತಾ ಹೋಯ್ತು. ಹೀಗೆ ಅಡ್ಜಸ್ಟ್ ಆಗ್ತಾ ಹೋದ ಮೇಲೆ ಚಿತ್ರರಂಗ ತುಂಬಾ ಅಭಿವೃದ್ಧಿಯಲ್ಲಿತ್ತು, ಬಹಳ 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 ಚೆನ್ನಾಗಿತ್ತು. ಚಿತ್ರರಂಗ ತುಂಬಾ ಕಲೆಕ್ಷನ್ಸ್ ಅದು ಇದು ಎಲ್ಲವೂ ಚೆನ್ನಾಗಿತ್ತು. ಇದು ಹೇಗೆ ಒಂದು ನಿಮ್ಗೆ ಉದಾಹರಣೆ ಕೊಡ್ತೀನಿ ಅಂದ್ರೆ, ಒಂದು ಕಾಲದಲ್ಲಿ ನಾಟಕಗಳಿಗೆ ಜನ ತುಂಬಾ ಒಲವು ಕೊಡ್ತಾ ಇದ್ರು. ನಾಟಕ ಅಂದ್ಬಿಟ್ರೆ ತುಂಬಾ ಒಲವಿತ್ತು, ನಾಟಕಗಳಿಗೆ ಒಳ್ಳೆ ಕಲೆಕ್ಷನ್ಸ್ ಇತ್ತು. ಬರ್ತಾ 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 ಏನಾಯ್ತು, ಚಿತ್ರಗಳ ಮೇಲೆ ಒಲವು ಜಾಸ್ತಿ ಆದ ಮೇಲೆ ನಾಟಕಗಳ ಕಡೆ ಒಲವು ಕಮ್ಮಿ ಆಗ್ತಾ ಬಂತು. ಆಮೇಲೆ ಎಲ್ಲರೂ ಜನ ಚಿತ್ರರಂಗಕ್ಕೆ, ಒಂದು ಚಲನಚಿತ್ರಗಳಿಗೆ ತುಂಬಾ ಕಲೆಕ್ಷನ್ಸ್ ಮತ್ತೆ ಪ್ರೇಕ್ಷಕರ ಒಂದು ಇದನ್ನ ಒಲವು ಕೊಟ್ರು. ಚಿತ್ರರಂಗ ಬಹಳ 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 ಚೆನ್ನಾಗಿತ್ತು. ಚಿತ್ರರಂಗ ಯಾವಾಗ ಕ್ಷೀಣಿಸಕ್ಕೆ ಶುರುವಾಯ್ತು ಅಂದ್ರೆ, ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಬ್ಯಾಂಗ್ಳೂರ್ ದೂರದರ್ಶನ. ಬ್ಯಾಂಗ್ಳೂರ್ ದೂರದರ್ಶನ ಯಾವಾಗ ಶುರುವಾಯ್ತು, ಅಲ್ಲಿಂದ ಚಿತ್ರವನ್ನು ಸ್ವಲ್ಪ ಕ್ಷೀಣಿಸ್ತಾ ಬಂತು. ಅಂದ್ರೆ ತುಂಬಾ ಕ್ಷೀಣಿಸ್ಲಿಲ್ಲ. ಏನಾಗ್ತಿತ್ತು, ಶನಿವಾರ ಮತ್ತೆ ಭಾನುವಾರದ ಸಂಜೆ ಕಲೆಕ್ಷನ್ಸ್ಗೆ ಒಂದ್ ಸ್ವಲ್ಪ ಏಟ್ ಬೀಳಕ್ ಸ್ಟಾರ್ಟ್ ಆಯ್ತು. ಕಾರಣ ಏನಂದ್ರೆ, ದೂರದರ್ಶನದಲ್ಲೇ ಒಂದು ಸಿನಿಮಾಗಳನ್ನ ಹಾಕೋರು, ಅಂದ್ರೆ ನಾವೇ ನಿರ್ಮಿಸಿದಂತ ಸಿನಿಮಾಗಳನ್ನ ದೂರದರ್ಶನದಲ್ಲೇ ಹಾಕ್ತಾ ಇದ್ದಾಗ ಏನ್ ಮಾಡಿದ್ರು ಜನ, ಟಿವಿಗೆ ಸ್ವಲ್ಪ ಅಡ್ಜಸ್ಟ್ ಆಗಕ್ ಸ್ಟಾರ್ಟ್ ಮಾಡಿದ್ರು. ನೋಡಿ ವೀಕ್ಷಕರೇ, ಇನ್ನೊಂದು ಹೇಳೋದು ಮರ್ತಿದ್ದೆ. ಇದು ಏನು ನಾವಿಲ್ಲಿ ಸ್ಕೈ ವಾಕ್ ಅಂದ್ರೆ ಪಾದಚಾರಿಗಳ ಮೇಲೆ ಸೇತುವೆ ಅಂತ ಕರೀತಾರೆ ಇದಕ್ಕೆ. ಈ ನಾನೇನ್ ಕೆಂಪೇಗೌಡ ಸರ್ಕಲ್ ಅಲ್ಲಿ ನಿಂತಿದ್ದೀನಲ್ವಾ, ಈ ಕೆಂಪೇಗೌಡ ಸರ್ಕಲ್ ಅಲ್ಲಿ ಜನ ಕ್ರಾಸ್ ಮಾಡ್ಲಿಕ್ಕೋಸ್ಕರ ಇದು ಪಾದಚಾರಿಗಳಿಗೋಸ್ಕರ ಮೇಲ್ ಸೇತುವೆ ನಿರ್ಮಾಣ ಮಾಡಿರೋದು.
ಎಷ್ಟು ಗಲೀಜಾಗಿ ಇಟ್ಕೊಂಡಿದ್ದಾರೆ ಅಂದ್ರೆ ಅಂತಿಂತ ಗಲೀಜಿಲ್ಲ, ನೋಡಕ್ಕೆ ತುಂಬಾ ಅಸಹ್ಯ ಆಗುತ್ತೆ. ಸಾರಿ ಫಾರ್ the disturbance. ಏನೋ ಚಿತ್ರಮಂದಿರಗಳ ಬಗ್ಗೆ ಮಾತಾಡ್ತಾ ಇದ್ದೆ, ಯಾಕೋ ಇದನ್ನೆಲ್ಲ ನೋಡಿ ಒಂದ್ ಸ್ವಲ್ಪ ಬೇಜಾರಾಗಿ ಅವ್ಯವಸ್ಥೆಗಳ ಬಗ್ಗೆ ಮಾತಾಡ್ತಾ ಇದ್ದೆ. ಇಲ್ಲಿ ನೋಡಿ, ಈ ನನ್ನ ಕೈ ಎಡಗಡೆನೆ ಇದಕ್ಕೆ ಬಂದು ಕೆಂಪೇಗೌಡ ಸರ್ಕಲ್ ಅಂತ ಕರೀತಾರೆ. ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಪುತ್ಥಳಿನ ಕೂಡ ಅಭಿಮಾನಿಗಳು ಸ್ಥಾಪನೆ ಮಾಡಿದ್ದಾರೆ. ಇದಕ್ಕೆ ಕೆಂಪೇಗೌಡ ಸರ್ಕಲ್ ಅಂತ ಕರೀತಾರೆ ವೀಕ್ಷಕರ. ಈಗ ನಾನೇನು ಈ ಕೆಂಪೇಗೌಡ ಸರ್ಕಲ್ ಅಲ್ಲಿ ನಿಂತಿದ್ದೀನಲ್ಲ, ಇಲ್ಲಿ ಕೆಲವು ಚಿತ್ರಮಂದಿರಗಳ ಬಗ್ಗೆ ನಾನು ಮಾತಾಡ್ತೀನಿ. ಎಲ್ಲೆಲ್ಲಿ ಹೇಗೆ ಹೇಗೆ ಯಾವ್ಯಾವ ಚಿತ್ರಮಂದಿರಗಳಿತ್ತು, ಏನಿತ್ತು ಎಲ್ಲವೂ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ ವೀಕ್ಷಕರೇ, ನನ್ನ ಎಡಭಾಗದಲ್ಲಿ ಒಂದು ರಸ್ತೆ ಇದೆ, ಈ ಕಡೆ ಬಲಭಾಗದಲ್ಲಿ ಇಲ್ಲೊಂದು ರಸ್ತೆ, ಈ ಹಿಂದ್ಗಡೆ ಒಂದು ಕೆಂಪೇಗೌಡ ರಸ್ತೆ ಅಂತ ಕರೀತಾರೆ. ಈ ಎಡಭಾಗದಲ್ಲಿ ಇರ್ತಕ್ಕಂಥ ರಸ್ತೆನಲ್ಲಿ ನಮ್ಗೆ ಅಲ್ಲಿ ಸುಬೇದಾರ್ ಛತ್ರಂ ರೋಡ್, ಆನಂದರಾವ್ ಸರ್ಕಲ್ ಇಂದ ಬಲಭಾಗಕ್ಕೆ ನಾವು ಆ ಕಡೆಯಿಂದ ಬರ್ತಾ, ಅಂದ್ರೆ ರೈಲ್ವೆ ಸ್ಟೇಷನ್ ಇಂದ ಬರ್ತಾ ನಾವು ತಿರುಕೊಂಡ್ರೆ ಮೊದಲನೇ ಚಿತ್ರಮಂದಿರ ನಮಗ್ ಸಿಕ್ಕೋದೆ ಮೂವಿಲ್ಯಾಂಡ್ ಚಿತ್ರಮಂದಿರ ಸಿಗ್ತಾ ಇತ್ತು. ಮೂವಿಲ್ಯಾಂಡ್ ಆದ ನಂತರ ಕಪಾಲಿ ಚಿತ್ರಮಂದಿರ ಸಿಗ್ತಾ ಇತ್ತು. ಕಪಾಲಿ ಆದ್ಮೇಲೆ ನಮ್ಗೆ ಅಪರ್ಣ, ಅಂದ್ರೆ ಅದು ಇವತ್ತಿನ ದಿವಸ ಅನುಪಮ ಚಿತ್ರಮಂದಿರ. ಅದ್ರ ಪಕ್ಕದಲ್ಲೇ ಇರ್ತಕ್ಕಂಥದ್ದು ಒಂದು ತ್ರಿವೇಣಿ ಚಿತ್ರಮಂದಿರ ಅಂತ ಇತ್ತು. ಇಲ್ಲಿ ಒಂದು ಬಿಲ್ಡಿಂಗ್ ಕಾಣ್ತಾ ಇದೆ, ಇಲ್ಲಾಂದ್ರೆ ಇಲ್ಲೊಂದು ಮಾಸ್ಕ್ ಅಂದ್ರೆ ಮಸೀದಿ ಇದೆ. ಆ ಮಸೀದಿ ಹಿಂದ್ಗಡೆನೆ ಹಿಮಾಲಯ ಚಿತ್ರಮಂದಿರ ಇತ್ತು. ಈ ಕಡೆ ಒಂದು ಲಾಡ್ಜ್ ಆಗಿದೆ, ಅಂದ್ರೆ ಈ ಕೆಂಪೇಗೌಡ ಸರ್ಕಲ್ ಅಲ್ಲಿ ಒಂದು ಹಿಂದ್ಗಡೆ ಅರಳಿ ಮರದ ಹಿಂದ್ಗಡೆ ಒಂದು ಕಾಂಪ್ಲೆಕ್ಸ್ ಆಗಿದೆ, ಅಲ್ಲಿ ಗೀತಾ ಚಿತ್ರಮಂದಿರ. ಆ ಬಲಭಾಗಕ್ಕೆ ಹೋಯ್ತು ಅಂದ್ರೆ majestic ಚಿತ್ರಮಂದಿರ. ಹೀಗೆ ಬಂತು ಅಂದ್ರೆ ಈ ಸಾಲಿನಲ್ಲಿ ಬನ್ನಿ, ನಾನು ಹೇಳ್ಕೊಡ್ತೀನಿ. ಇಲ್ಲಿ ಈ ಸಾಲಿನಲ್ಲಿ ಮೊದಲನೇದಾಗಿ ನಮಗ್ ಸಿಗ್ತಾ ಇದ್ದಿದ್ದು ಸಂತೋಷ್ ಚಿತ್ರಮಂದಿರ. ಸಂತೋಷ್ ಒಳಗಡೆ ನರ್ತಕಿ ಮತ್ತೆ ನರ್ತಕಿ ಕೆಳಗಡೆ ಇರ್ತಕ್ಕಂಥ ಸಪ್ನಾ ಚಿತ್ರಮಂದಿರ. ಹಾಗೆ ಬನ್ನಿ ವೀಕ್ಷಕರ, ಈ ಸಂತೋಷ್ ಚಿತ್ರಮಂದಿರದ ಲೈನ್ ನಲ್ಲಿ ನಾವು ಮುಂದಕ್ಕೆ ಹೀಗೆ ಹೋಗ್ತಾ ಇತ್ತು ಅಂದ್ರೆ ಅಲ್ಲಿದ್ದಿದ್ದು ಒಂದು ಅಲಂಕಾರ್ ಚಿತ್ರಮಂದಿರ. ಅದು ಇವತ್ತಿಗೆ ಅಲಂಕಾರ್ ಪ್ಲಾಜಾ ಅಂತ ಆಗಿದೆ. ಅಲಂಕಾರ್ ಚಿತ್ರಮಂದಿರದ ಪಕ್ಕದಲ್ಲಿ ಕಲ್ಪನಾ ಚಿತ್ರಮಂದಿರ, ಕಲ್ಪನಾ ಚಿತ್ರಮಂದಿರದ ಪಕ್ಕದಲ್ಲಿ ಒಂದು ಕೆಂಪೇಗೌಡ ಅಂತ ಹೇಳ್ಬಿಟ್ಟು ತುಂಬಾ ಹಳೇ ಚಿತ್ರಮಂದಿರ ಇತ್ತು, ಒಂದು ಕಲ್ಲಿನ ಬಿಲ್ಡಿಂಗ್ ಅಲ್ಲಿ. ಆ ಕೆಂಪೇಗೌಡ ಚಿತ್ರಮಂದಿರದ ಬಲಭಾಗಕ್ಕೆ ತಿರುಗಿದ್ರೆ ಅಭಿನಯ ಚಿತ್ರಮಂದಿರ. ಅಭಿನಯ ಚಿತ್ರಮಂದಿರದಿಂದ ಒಳಗಡೆಯಿಂದ ಬಂತು ಅಂದ್ರೆ ಮೇನಕಾ ಚಿತ್ರಮಂದಿರ. ಮೇನಕಾ ಚಿತ್ರಮಂದಿರದ ಇದೇ ಮೇನ್ ರೋಡ್ಗೆ ಅಟ್ಯಾಚ್ಡ್ ಆಗಿದ್ದಂತ ಒಂದು ಪ್ರಭಾತ್ ಚಿತ್ರಮಂದಿರ ಇತ್ತು. ನಾವು ಅದ್ರ ಎದುರುಗಡೆ ಕ್ರಾಸ್ ಮಾಡ್ಕೊಂಡು ಬಂತು ಅಂದ್ರೆ ಹಾಗೆ ಆ ಸ್ಟೇಟ್ಸ್ ಚಿತ್ರಮಂದಿರ, ಅಲ್ಲಿಂದ ಕೆಳಗಡೆ ಬಂತು ಅಂದ್ರೆ ಸಾಗರ್, ಸಾಗರಿಂದ ಡೌನ್ ಬಂದು ಬಲಭಾಗಕ್ಕೆ ಜನತಾ ಬಜಾರ್ ಹಿಂದ್ಗಡೆ ಹೋದ್ರೆ ತ್ರಿಭುವನ್ನು ಮತ್ತು ಕೈಲಾಸು. ಇಷ್ಟು ಚಿತ್ರಮಂದಿರಗಳು ಇದ್ದಂತ ಇದು ಒಂದು ರಸ್ತೆ. ನಮಗೆ ಒಂದಾನೊಂದು ಕಾಲದಲ್ಲಿ ಏನಾಗ್ತಿತ್ತು ಅಂದ್ರೆ ಈ ರಸ್ತೆನಲ್ಲಿ ಕನ್ನಡ ಚಿತ್ರಮಂದಿರಗಳಿಗೆ ಬಿಡುಗಡೆ ಮಾಡೋದಕ್ಕೂ ತುಂಬಾ ದೊಡ್ಡ ಕಷ್ಟ ಇತ್ತು. ಅವತ್ತಿನ ಕಾಲದಲ್ಲಿ ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಸೇರಿ ಒಂದು ಆಂದೋಲನ ನಡೆಸಿ ಪ್ರತಿ ಒಂದು ಕನ್ನಡ ಚಿತ್ರಗಳಿಗೂ ಇಲ್ಲಿ ಬಿಡುಗಡೆಗೆ ಅವಕಾಶ ಕೊಡಬೇಕು ಅನ್ನೋದನ್ನ ಒಂದು ಹೋರಾಟ ಮಾಡಿದ್ರು. ಇಷ್ಟು ಚಿತ್ರಮಂದಿರಗಳು ಈ ಇಷ್ಟು ರಸ್ತೆನಲ್ಲಿ ಇದ್ದಂಥದ್ದು. ನಾನು ಇಷ್ಟು ಚಿತ್ರಮಂದಿರಗಳ ಹೆಸರು ಹೇಳಿದ್ದೀನಿ. ಈಗ ಇದೇ KG ರೋಡಲ್ಲಿ ಎಷ್ಟು ಚಿತ್ರಮಂದಿರಗಳು ಇದಾವೆ, ಎಷ್ಟು ಒಡೆದಾಕಿದ್ದಾರೆ, ಅದಷ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಹೋಗೋಣ, ಬನ್ನಿ ವೀಕ್ಷಕರೇ.
Chitraloka chitraloka.